ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಮಾಡಿ ಸಾಕಾಯ್ತು. ಕಾರ್ನ ಎಷ್ಟು ಜೋಪಾನವಾಗಿ ನೋಡ್ಕೊಂತಿದ್ದಾರೆ ಅಂದ್ರೆ, ಅವ್ರಿಗೆ ತಮಿಳ್ ಬರಲ್ಲ, ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಏನೋ ಕೇಳಕ್ಕೆ. ಹೆವೆನ್ ಆನ್ ಅರ್ತ್ ಅಂದ್ರೆ ಇದೆ. Don't under estimate ಅನ್ನೋದು ಇದಕ್ಕೆ. Something like this.
So sight seeing ನೋಡೋಕೆ ಹೋಗ್ತಾ ಇದ್ದೀವಿ.
ಸಾರಿ. ನಮಸ್ತೆ ಕರುನಾಡು.
ಹಲೋ,
ಹಾಯ್.
ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್
ಆ್ಯಂಡ್ ಸಾರಿ, ಈಗ time it's one twenty three. So ಎಲ್ಲರೂ ಮಲಗಿರ್ತೀರ. ಆ್ಯಂಡ್ ನಾವು ಇಷ್ಟೊತ್ತಿಗೆ ರೆಡಿಯಾಗಿ ಎಲ್ಲಿಗೆ ಓಡ್ತಾ ಇದ್ದೀವಿ ಅಂದರೆ ತಮ್ನೇಲಲ್ಲಿ ಆಲ್ರೆಡಿ ನೋಡಿರ್ತೀರ. ನಮ್ಮ ಜೊತೆ ಟ್ರಾವೆಲ್ ಮಾಡಿ ನೀವು ಪ್ಲೇಸಸ್.
ಎಸ್, ನಾವಿಲ್ಲಿ ಇವತ್ತು ಹೋಗ್ತಿದ್ದೀವಿ ಅಂತ ನಾವು ನಿದ್ದೆನೇ ಮಾಡಿಲ್ಲ. You can see our eyes. Seriously ನಿದ್ದೆ ಬಂದಿಲ್ಲ, ಫುಲ್ ಎಕ್ಸೈಟೆಡ್ ಆಗಿದ್ದೀವಿ.
ಹ್ಞೂ
ಆ್ಯಂಡ್ ನಾವಿಬ್ಬರೇ ಹೋಗ್ತಿಲ್ಲ, ನಮ್ಮ ಜೊತೆಗೆ ಇನ್ನೂ ಇಬ್ಬರು ಬರ್ತಿದ್ದಾರೆ. ಸೊ ಅವ್ರು ಯಾರು ಅಂತ ಹೋಗ್ತಾ ಹೋಗ್ತಾ ತೋರಿಸ್ತೀವಿ. ಚಲೋ, let's go. Time waste ಮಾಡಿದ್ರ ಹೊರಡೋಣ ಬೇಗ.
yeah ಯಾ ಶೋರ್, ಬನ್ನಿ.
One eternity later.
Guys, finally ಬಂದರು. ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಆ್ಯಂಡ್ we are leaving ನಾವು. ಇವರೇ friends. Hi Manju, hi Latha. So ಇವರು ನಮ್ಮ ಕೊಲೀಗ್. ಇವಾಗ ನಾವು ಎಲ್ಲ ಸೇರಿ ಹೊರಗಡೆ ಹೋಗ್ತಿದ್ದೀವಿ. ಸೊ ಅರುಣ್ ಅವ್ರು ಪೂಜೆ ಮಾಡ್ತಾ ಇದ್ದಾರೆ. ಹೋಗೋಣ? ಓಯ್, ಓಕೆ, let's go.
ನೋಡಿ ಫ್ರೆಂಡ್ಸ್, ಇವ್ರಿಗೋಸ್ಕರನೇ ನಾವು ಆಲ್ಮೋಸ್ಟ್ ಎಷ್ಟು ಫಾರ್ಟಿ ಮಿನಿಟ್ಸ್ ಅಲ್ವಾ ವೆಯ್ಟ್ ಮಾಡಿದ್ದು ರೆಡಿ ಆಗ್ಬಿಟ್ಟು. ಪಾಪ ಆ್ಯಕ್ಚುಲಿ ಇವ್ರದ್ದೇನು ತಪ್ಪಿಲ್ಲ, ಅಲ್ಲಿ ರೈಲ್ವೆ ಗೇಟ್ ಹಾಕ್ಬಿಟ್ಟಿರುತ್ತೆ, ಗೇಟ್ ಓಪನ್ ಮಾಡಿರಲಿಲ್ಲ. ಆ್ಯಂಡ್ ಆಮೇಲೆ ಯಾರೋ ಹೇಳಿದ್ದಾರೆ ಮಾಡಲ್ಲ, ಇನ್ನೂ ಲೇಟ್ ಆಗುತ್ತೆ, ಸೊ ಸುತ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಆಮೇಲೆ ತುಂಬ ಒಂದು ರೌಂಡ್ ಹೊಡ್ಕೊಂಡೆ ಮನೆ ಮನೆ ಹತ್ರ ಬಂದರು. ಆ್ಯಂಡ್ ಪೂಜೆ ಮುಗಿಸ್ಕೊಂಡು ಹೊರಟಿದ್ದೀವಿ. ಹೆಬ್ಬಾಳ ಜಸ್ಟ್ ಕ್ರಾಸ್ ಮಾಡಿದ್ವಿ, ಹೋಗ್ತಾ ಇದ್ದೀವಿ. ಸೊ ಹೇಗನ್ನಿಸ್ತಿದೆ?
Hmm excited. So this is actually second trip ನಾವು ನಾಲ್ಕು ಜನ ಹೋಗ್ತಿರೋದು. ಲಾಸ್ಟ್ ಇಯರ್ ಊಟಿಗೆ ಹೋಗಿದ್ವಿ.
ಹಾಂ
ಅಂಡ್ ಈ ಸಲ yeah, we are on the way. So basically ನಮ್ಮ ಪ್ಲಾನ್ ಇರೋದು ಮುನ್ನಾರ್ ಮತ್ತೆ ಕೊಡೈಕೆನಲ್ಗೆ ಹೋಗ್ಬೇಕು ಅಂತ. ಸೊ ನೋಡೋಣ ಎಷ್ಟಾಗುತ್ತೋ ಅಷ್ಟು ಆಲ್ the places cover ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ನಿಮ್ಮನ್ನ ಕರ್ಕೊಂಡು ಹೋಗ್ತಿದೀವಿ.
ಯಾ ಸೊ ನೀವು ನಮ್ಮೊಟ್ಟಿಗೆ ಬನ್ನಿ, ಪ್ಲೇಸಸ್ ನೋಡಿ, ಎಂಜಾಯ್ ಮಾಡಿ.
ಪೆಟ್ರೋಲ್ ಡೀಸೆಲ್ ನಿಮ್ಮ car?
Petrol petrol petrol.
Petrol. Hmm actually T D ಅವ್ರ ಕಾರಲ್ಲಿ ಹೋಗ್ತಿರೋದು ಈ ಸಲ. ಮಂಜುನಾಥ್ ಹಾಯ್ ಮಾಡಿ.
ಹಾಯ್. ಎಲ್ಲೋ
ಇವ್ರು ಆಲ್ರೆಡಿ ಫೇಮಸ್, ನೀವು ಆಲ್ರೆಡಿ ನಮ್ಮ ವ್ಲಾಗಲ್ಲಿ ನೋಡಿರ್ತೀರ ಇವ್ರನ್ನ. ಯಾವ್ದದು ಬೌಲಿಂಗ್ ಬೌಲಿಂಗ್ ಹೋಗಿದ್ವಿ.
ಹೌದು ಹೌದು. ಸೊ ಫುಲ್ಲು ಒಂದೇ ಶರ್ಟಲ್ಲಿ ಹೊಡೆದಿದ್ದೀನಿ.
ಹ್ಮ್ ಹೌದೌದು. ಇವರು ಅವ್ರ ವೈಫ್ ಲತಾ. ಸೊ ನಾವು ನಾಲ್ಕು ಜನ ಹೋಗ್ತಿದೀವಿ.
ಎಲ್ಲೆಲ್ಲಿ ಇಳಿತಾ
ಟಿ ಡಿ ಅವರು ಅವ್ರ ಕಾರ್ನ ಎಷ್ಟೋ ಜೋಪಾನವಾಗಿ ನೋಡ್ಕೊಂತಿದ್ದಾರೆ ಅಂದ್ರೆ ಇಳ್ದಿದ್ ಕಡೆ ಎಲ್ಲ ಕಾರ್ ಓಡಿಸ್ತಾ ಇದ್ದಾರೆ. ನೋಡಿ ನೋಡಿ.
ಚಾರ್ಜರ್ ಕೇಬಲ್ ಕೊಡ್ಬಿಟ್ಟೆ.
ಈಗ ನಾವು ಹೊಸೂರ್ ಮೈನ್ ರೋಡಲ್ಲಿ ಇದ್ದೀವಿ. ಆ ಟೈಮ್ ಎಷ್ಟು?
Three thirty.
Three thirty ಆಗಿದೆ.
Exact three thirty.
ಇನ್ನ ಇಲ್ಲೇ ಇದೀವಿ ಫ್ರೆಂಡ್ಸ್. ಆಕ್ಚುಲಿ ನಮ್ಮ ಟೈಮ್ ಪ್ರಕಾರ ನಾವು ಆಲ್ರೆಡಿ ಹೊಸೂರ್ ಬಿಟ್ಟು ಹೋಗ್ಬೇಕಿತ್ತು, ಬಟ್ ಸ್ವಲ್ಪ ಲೇಟ್ ಆಯ್ತು.
ಹೊಸೂರಲ್ಲ, ಇಷ್ಟೊತ್ತು ಕೃಷ್ಣಗಿರಿ ದಾಟಬೇಕಿತ್ತು.
ಓಕೆ, ಅರುಣ್ ಪ್ಲಾನ್ ಪ್ರಕಾರ ಇಷ್ಟೊತ್ತಿಗೆ ಕೃಷ್ಣಗಿರಿ ಇರ್ಬೇಕಿತ್ತಂತೆ, ಬಟ್ ಯಾ ಲೇಟ್ ಆಯ್ತು. It's still fine. ಸ್ವಲ್ಪ ಟ್ರಾಫಿಕ್ ಇದೆ. ಸೊ ಟಿ ಡಿ ಏನ್ ಅನ್ಸ್ತಿದೆ ನಿಮ್ಗೆ?
So I am so excited. ಇಷ್ಟು ಬೇಗ ಆಲ್ರೆಡಿ ಮೂವ್ ಆಗಬೇಕಿತ್ತು,
What? Bro, what are you talking about, man?
But ಆದರೆ ಇಷ್ಟೊತ್ತಲ್ಲೂ ಆ, ಏನೋ ಟ್ರಾಫಿಕ್ ಐತೆ ಅಂತಂದರೆ
Bangalore Bangalore.
so sad.
ಹ್ಞೂ
So yeah ಒಂದ್ ಸ್ವಲ್ಪ ಬೆಳಕಾಗ್ಲಿ, ಆಮೇಲೆ ನಿಮ್ಗೆಲ್ಲ ಕ್ಲಿಯರ್ ಆಗಿ ತೋರಿಸ್ಬೋದು. So ready, cheers. So Banu, ಎಲ್ಲಿದ್ದೀವಿ?
ಕೃಷ್ಣಗಿರಿ ದಾಟಿ ಇನ್ನೇನು ಸೇಲಂಗೆ ಸ್ವಲ್ಪ ದೂರದಲ್ಲಿ ಇದ್ದೀವಿ.
ಹ್ಮ್ ಸೊ ಟೈಮ್ ಬಂದು four thirty.
ಟೀಗೆ ಅಂತ ನಿಲ್ಲಿಸಿದೆ. Yeah four thirty. ನಾವು ಮನೆ ಬಿಡೋ ಅಷ್ಟರಲ್ಲಿ ಒಂದು ಟೂ ತರ್ಟಿ ಆಗಿತ್ತು.
ಹ್ಮ್ ಹ್ಮ್
ಟೂ ಅವರ್ಸ್ ಆಗಿದೆ ಮನೆ ಬಿಟ್ಟು.
ಹ್ಮ್
ಇನ್ನೂ ಹೋಗ್ತಾ ಇದೀವಿ. ಇನ್ನೂ seven seven almost eight hours eight hours ಇನ್ನೂ ಜರ್ನಿ ಇದೆ.
ನಿದ್ದೆ ಹಿಂಗೆ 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 ಎಳಿತೈತೆ.
Eight hours journey. So ಹೇಳೋದೇನೋ ಹೇಳ್ಬಿಟ್ವಿ full excited to go ಅಂತ, ಬಟ್ ನಿದ್ದೆ ಎಳೀತಾ ಇದೆ. ಯಾಕಂದ್ರೆ ನೈಟ್ ಪೂರಾ ನಿದ್ದೆ ಮಾಡಿಲ್ಲ ಯಾರೂನು. ಅಂಡ್ ನೀವು ಇವರು ನಿದ್ದೆ ಮಾಡಿಲ್ವಂತೆ. ನಿದ್ದೆ ಮಾಡಿದ್ರ ನೀವು?
ಅಲ್ಲ ಅಲ್ಲ ಅಲ್ಲ, ಅವ್ರು ನಿದ್ದೆ ಮಾಡಿಲ್ಲ, ಇವರು
ಅವ್ರು ಇವರು ಲಾಗೌಟ್ ಮಾಡಿ ಫುಲ್ ನಿದ್ದೆ ಮಾಡಿದ್ದಾರೆ.
ಸ್ವಲ್ಪ ಮಾಡಿದ್ದೀನಿ.
ನಾಲ್ಕುವರೆಗೆ ಲಾಗೌಟ್ ಮಾಡಿ ಹತ್ತುವರೆಗೆ ಎದ್ದು ಅದಾದ್ಮೇಲೆ ಮತ್ತೆ ಊಟ ಮಾಡಿ ಮತ್ತೆ ಮಲ್ಕೊಂಡಿದ್ದಾರೆ.
ಹ್ಮ್ ಮತ್ತೆ ಮಲಗಿದ್ದಾರೆ. ಸೊ is fine, but ನಾವು ಮೂರ್ ಜನ ನಿದ್ದೆ ಎಳೀತಾ ಇದೆ. ಸೊ ಅದಕ್ಕೆ ಟೀ ಕುಡಿತಾ ಇದೀವಿ. ಬೈ the way ಖಡಕ್ ಚಾಯ್ ಸಕ್ಕತ್ತಾಗಿದೆ.
ಹ್ಮ್
ಹ್ಮ್ ಹೆಂಗಿದೆ ಟೀ?
ಸೂಪರ್ ಆಗಿದೆ.
Super. Cheers.
ಯಾರಿಗೆ ಫೋನ್ ಕೊಡಿ.
ತಮಿಳಲ್ಲಿ ಕೇಳಿ ಮಂಜು.
ಬರಲ್ಲ.
ಮಂಜು ಅವ್ರಿಗೆ ತಮಿಳ್ ಬರಲ್ಲ, ಅಲ್ಲಿ ಹೋಗ್ಬಿಟ್ಟಿದಾರೆ ಏನೋ ಕೇಳಕ್ಕೆ.
ಸರ್,
ಎವಲೋ ಎವಲೋ ಅಂತ ಕೇಳಿ, ಎವಲೋ ಅಂತ ಕೇಳಿ ನೀವು.
ತಮಿಳ ನಮಗೆ ಬರಲ್ಲ. ಅದೊಂದು ತಗೊಂಡು
ಏ, ಇದ್ರಲ್ಲಿ ಡಿಪ್ ಮಾಡ್ಕೊಂತೀನಿ ನಾನು ಇರಿ, ಚೆನ್ನಾಗಿದೆ.
ಹ್ಮ್
ಬನ್ನಿ ಅಲ್ಲೋ.
ಅದೊಂದು ತಗೊಂಡು
ಏನಕ್ಕೆ ಬ್ಲಾಕ್ ಆಗಿದೆ?
ಅದೇ ರೋಡ್ ಇಲ್ಲಿಂದಾನೆ ಸ್ಟಾರ್ಟ್ ಅಲ್ವಾ?
ಯಾವ ರೋಡು?
ನಾನು ಅದು ತೋರಿಸಿದ್ದು.
ಆ ರೋಡ್ ಬಗ್ಗೆ ಹೇಳಿ.
ಸೊ ಫ್ರೆಂಡ್ಸ್, ಇದು ಸೇಲಂಗೆ ಹೋಗೋ road. Most of the people ಗೊತ್ತಿರುತ್ತೆ ತೊಪ್ಪೂರ್ ಘಾಟ್ ಅಂತ. ತಮಿಳಲ್ಲಿ ತೊಪ್ಪೂರ್ ಕಣವಾಯ್ ಅಂತ ಹೇಳ್ತಾರೆ. ಆ, ಅದ್ರ ಬಗ್ಗೆ ನಿಮಗೆ ಇನ್ನೂ ಡೀಟೇಲ್ಸ್ ಬೇಕಂದ್ರೆ, ಫುಲ್ ಡೀಟೇಲ್ಸ್ ತಿಳ್ಕೊಬೇಕಂದ್ರೆ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ತೊಪ್ಪೂರ್ ಘಾಟ್ ಆ, ಅಂತ ಟೈಪ್ ಮಾಡಿಬಿಟ್ಟು ಸರ್ಚ್ ಮಾಡಿ. ಸೊ ಅದ್ರ ರಿಸಲ್ಟ್ಸ್ ನಿಮಗೆ ಗೊತ್ತಾಗತ್ತೆ ಎಷ್ಟು ಆಕ್ಸಿಡೆಂಟ್ಸ್ ಇಲ್ಲಿ ನಡೆದಿದೆ ಆ್ಯಂಡ್ ಎಷ್ಟು ಡೇಂಜರಸ್ ರೋಡ್ ಅಂತ. ಬನ್ನಿ, ಹೋಗ್ತಾ ಹಾಗೆ ನಿಮಗೂ ತೋರಿಸ್ತೀವಿ ರೋಡ್ ಹೇಗಿದೆ ಅಂತ. ರೋಡ್ ಆ್ಯಕ್ಚುಲಿ ನಾರ್ಮಲ್ ಆಗೇ ಇದೆ, but I don't know like ಯಾಕೆ ಇಷ್ಟೊಂದು ಆಕ್ಸಿಡೆಂಟ್ಸ್ ಇಲ್ಲಿ ನಡೆಯುತ್ತೆ ಅಂತ. ಬಟ್ ಸುಮಾರು ಜನ ಹೇಳೋ ಪ್ರಕಾರ ಇಲ್ಲಿ ದೆವ್ವಗಳ ಕಾಟ ಇದೆ ಅಂತ. At the at the same time at the same time ಬೇರೆಯವರು ಹೇಳೋರು ಏನು ಹೇಳ್ತಾರೆ ಅಂದ್ರೆ, ರೋಡು ಸ್ವಲ್ಪ ಸ್ಟೀಪ್ ಇರೋದ್ರಿಂದ ಲೋಡ್ ಲಾರಿಗಳು ಇಳಿಬೇಕಾದ್ರೆ ಬ್ರೇಕ್ ಸಡನ್ ಆಗಿ ಹಿಡಿಯಲ್ಲ, ಅದರಿಂದ ಆ ಸ್ಪೀಡಲ್ಲಿ ಹಾಗೆ ಕಂಟಿನ್ಯೂ ಆಗುತ್ತಲ್ಲ, so because of that accidents ಆಗುತ್ತೆ ಅಂತ ಹೇಳ್ತಾರೆ. ಯಾವ್ದನ್ನ ನಂಬೋದು ಯಾವ್ದನ್ನ ಬಿಡೋದೋ ಗೊತ್ತಿಲ್ಲ. ಸೊ ಆಲ್ವೇಸ್ ಈ ರೋಡಲ್ಲಿ ಈ ರೋಡಲ್ಲಿ ಅಂತಾನೆ ಅಲ್ಲ, ಯಾವುದೇ ರೋಡಲ್ಲಾಗಲಿ ನೀವು ಡ್ರೈವ್ ಮಾಡ್ಬೇಕಾದ್ರೆ ಹುಷಾರಾಗಿ ಕೇರ್ಫುಲ್ ಆಗಿ ಡ್ರೈವ್ ಮಾಡಿ.
ಬಾನು ಏನಂತ ಹೇಳ್ತಿರ್ತಾರೆ ಸ್ಪೀಕರ್ ಅಲ್ಲಿ?
Go slow, go slow, go slow ಅಷ್ಟೇ ಹೇಳೋದು.
ತಮಿಳಲ್ಲಿ ಹೇಳ್ತಾರಾ?
ಇಲ್ಲ ಇಲ್ಲ, ಅಷ್ಟೇ. ಅದು ಆ, ಆ, ಇದ್ರದ್ದು ಲೈಕ್ I we are ಅಲ್ಲಿ ಹೇಳ್ತಾರಲ್ಲ, ಸೊ ಆ ರೀತಿ.
ಹ್ಮ್
I don't know ಯಾಕೆ ಇಷ್ಟೊತ್ತು ನಿಲ್ಸಿದ್ರು ಅಂತ. ಯಾವುದೋ ಒಂದು ಆ್ಯಂಬುಲೆನ್ಸ್ ಪಾಸ್ ಆಯ್ತು ಆ ಕಡೆ, ಸೊ ಅದರಿಂದ ಇಲ್ಲೇ ನಿಲ್ಸಿದ್ರು.
ಆಂಬ್ಯುಲೆನ್ಸ್ ಒಂದ್ ಪಾಸ್ ಆಯ್ತು,
ನೋಡೋಣ ಬನ್ನಿ.
ಈಗ ಮೂವ್ ಆಗ್ತಾ ಇದೆ.
ಆ್ಯಕ್ಚುಲಿ ಇಷ್ಟೊತ್ತಿಗೆ ಈ ಸ್ಪೀಕರಲ್ಲೆಲ್ಲ ಸೌಂಡ್ ಬರಬೇಕಾಯ್ತು, ಯಾಕೆ ಇನ್ನೂ ಅನೌನ್ಸ್ಮೆಂಟ್ ಕೊಡ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ.
ಮಲ್ಕೊಂಡ್ಬಿಟ್ಟಿರ್ಬೇಕೇನೋ ಎಲ್ರು.
ನೋಡೋಣ ಬನ್ನಿ.
ಎಲ್ಲಿದೆ ಸ್ಪೀಕರ್? ಇಲ್ಲಿ ಕಾಣಿಸಿಲ್ಲ ಒಂದು ನಂಗೆ.
ರೈಟ್ ಸೈಡು ಲೆಫ್ಟಲ್ಲಿ ಅಲ್ಲಿ ಎರಡು ಕಡೆನೂ ಇರುತ್ತೆ.
ಅಲ್ಲಿದೆ, ಅಲ್ಲಿದೆ. ಸಿ,
ಹಾ
ಆ್ಯಂಡ್ ಮತ್ತಿನ್ನೊಂದು ಏನು ಗೊತ್ತಾ
ಇಲ್ಲಿ accident prone zones, go slow.
ಹಾ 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 ಹಾ
ಮತ್ತಿನ್ನೊಂದು ಏನು ಗೊತ್ತಾ ಈ ರೋಡಲ್ಲಿ ಕ್ಯಾಮ್ರಾಗಳು ಇಟ್ಟಿದ್ದಾರೆ,
ಹ್ಮ್ ಹ್ಮ್ ಅಲ್ಲಿ
See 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 you can see ಅಲ್ಲಿ ಸಿ ಬೈಕ್ ಆಕ್ಸಿಡೆಂಟ್ ಆಗಿದೆ ನೋಡಿ ಅಲ್ಲಿ ಆ
ಸಿ ಸಿ ಕ್ಯಾಮ್ರಾಗಳು ಇಟ್ಟಿದ್ದಾರೆ. ಹಾಂ,
ಓಕೆ.
ಡಿಸ್ಪ್ಲೇಲಿ. C C car accident.
so ಹ್ಮ್ ನೋಡಿ, ಇಷ್ಟೆಲ್ಲ ಆಕ್ಸಿಡೆಂಟ್ಗಳು ಎಲ್ಲ
ಹ್ಮ್
ಹಾಂ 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 ಹಾಂ
ಇಲ್ಲೇ ಆಗಿರೋದು.
ನಾವ್ ನೆನ್ನೆ ತಾನೇ ಯೂಟ್ಯೂಬಲ್ಲಿ ಚೆಕ್ ಮಾಡ್ತಿದ್ವಿ ರೋಡ್ ಬಗ್ಗೆ.
ಹ್ಮ್
ಹ್ಮ್ ಬಟ್ ವೆದರ್ ಅಂತೂ ಸಿಕ್ಕಾಪಟ್ಟೆ ಪೀಸ್ಫುಲ್ ಆಗಿದೆ,
ಹ್ಮ್ ಚಿಲ್.
ಚಿಲ್ ಆಗಿದೆ. ನಮ್ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ ಇನ್ನ six hours. Hmm go slow, yeah I can hear that. Go slow, go slow, go slow, go slowly. <laughs> Wow, ಮುಂದೆ ಮಂಜು ನೋಡಿ.
ಸೊ ರೈಡ್ ಮಾಡುವಾಗ ಸೆಕೆಂಡ್ ಗೇರಲ್ಲೇ ಮೂವ್ ಮಾಡಿ ಅಂತ ಮೆನ್ಷನ್ ಮಾಡಿದ್ರೆ ಎವ್ರಿವೇರ್, ಅಲ್ಲಿ ಇಲ್ಲಿ ಅಲ್ಲಿ ಎಸ್.
ಹೇಳಿ ಮಂಜು. ಹ್ಮ್ ಮಾಡಿದಾರಾ? ಎಲ್ಲ ಮೆನ್ಷನ್ ಮಾಡಿದಾರ ಮಂಜು? ಆ ಥರ ನಾನು ನೋಡೇ ಇಲ್ಲ.
ಇಲ್ಲ, ಇಲ್ಲಿ ಇದಿದೆ ಅಲ್ವಾ, ಸೊ ಬೋರ್ಡ್ ಇದೆ ಅಲ್ವಾ, ಅಲ್ಲಿ ಇಟ್ಟು please go to second gear ಅಂತ.
ಹಾ ಹಾ Second gear only.
ಹ್ಮ್
Okay.
ಅಲ್ಲಿ use only two gear, second gear.
ಹ್ಮ್ ಓ, ನೀವು ತಮಿಳ್ ಓದ? ಓ ಯಾ ಯಾ Two gear.
No no no, second gear.
ಸರಿ, ನೀವೇನಾದ್ರು ತಮಿಳಲ್ಲಿ ಹೇಳಿ ಇವಾಗ.
ಇಲ್ಲ ಇಲ್ಲ, ಬರಲ್ಲ ನನಗೆ.
ಇಲ್ಲ, ನೀವು ತಮಿಳ್ ಹೇಳ್ಬೇಕು, ತಮಿಳ್ನಾಡಲ್ಲಿ ಇದ್ದೀರಾ ತಾನೆ. ವಣಕಂ ಅಂತ ಹೇಳಿ ಎಲ್ರಿಗೂ ನಮ್ಮ
ಹಾಗೆ ಹೊರಗಡೆ
ಈ ಅಲ್ಲಿ ಇಲ್ಲ, outside
ಯೂಟ್ಯೂಬ್ ತಮಿಳ್.
ಹೊರಗಡೆ view
outside view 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 super
ಹಾ,
ನೋಡಿ ಹೇಗ್
ಆಗಿದೆ
ನಾನು ವ್ಯೂ ತೋರಿಸ್ತೀನಿ.
ಸಕ್ಕತ್ತಾಗಿದೆ ಫುಲ್ ಮಂಜು.
ಔಟ್ಸೈಡ್ ಔಟ್ಸೈಡ್ ಇಂದ ನೋಡಿ.
ನೀವು ಫಸ್ಟ್ ವಣಕಂ ಅಂತ ಹೇಳಿ. ನಮ್ ಸಬ್ಸ್ಕ್ರೈಬರ್ಸ್ ತಮಿಳನ್ಸ್ ಇರ್ತಾರೆ ಆಯ್ತಾ, ಅವ್ರಿಗೆ ಹೇಳ್ಬೇಕಪ್ಪ.
ಹಾ, ವಣಕಂ ವಣಕಂ. View view outside super ಆಗಿದೆ.
Yeah yeah show them. Crazy ಆಗಿದೆ. I don't know ನಿಮಗೆ ಕೇಳಿಸ್ತಿದ್ಯೋ ಇಲ್ಲೋ, ಬಟ್ ಸೀರಿಯಸ್ಲಿ ವಾವ್. ಫೋಟೋ ತಗೊಳ್ಳೋಣ, ಫೋಟೋ ಶೂಟ್ ಮಾಡೋಣ ಅಂತ ಸ್ಟಾಪ್ ಮಾಡಿದೀವಿ. ಇವರು
ನಮಸ್ಕಾರ.
ಫೋಟೋಸಿಗೆ ರೆಡಿ ಆಗ್ತಾ ಇದ್ದಾರೆ.
ವಣಕಂ ವಣಕಂ.
ವಣಕಂ ಹೇಳಿ.
ಏ ವಾ, ನೋ ನೋ, ನಮಸ್ತೆ.
ಹ್ಮ್ ಸೊ ವಿಂಡ್ ಮಿಲ್ ವಿಂಗ್ ಅಲ್ಲ ಇದು.
ಹಾ
ಸಿಕ್ಕಾಪಟ್ಟೆ ಸಕ್ಕದಾಗಿದೆ ವೆದರು, ನಾವಂತೂ ಎಂಜಾಯ್ ಮಾಡ್ತಿದೀವಿ. ಅರುಣ್, ನಿಮ್ಗೆ ಹೇಗಿದೆ ಅನ್ಸ್ತಿದೆ?
ಹೌದು. ಸೊ ಅದೇ ಸಕ್ಕತ್ತಾಗಿದೆ. ನೀವು ನೋಡ್ಬೋದು ಆ ಕಡೆ ಹಿಂದೆ ಹಾಗೆ ತೋರಿಸು, ಸಕ್ಕತ್ತಾಗಿದೆ ಮೌಂಟೇನ್ ನೋಡಿ, ಫಾಗ್ ನೋಡಿ ಹೇಗ್ ತುಂಬಿದೆ.
ಹ್ಮ್
ಅಂಡ್ ಮುನ್ನಾರು ಕೊಡೈಕೆನಾಲ್ ಹಿಂದೆ ನೋಡ್ತಾ ಇದೀವಿ ನಾವು ಆಕ್ಚುಲಿ.
ಹಾ, ಟೈಮ್ ಈಗ ಆಕ್ಚುಲಿ ಸಿಕ್ಸ್ ಫಿಫ್ಟೀನ್. ಸಿಕ್ಸ್ ಫಿಫ್ಟೀನ್ಗೆ ಈ ರೇಂಜಿಗೆ ಫಾಗ್ ಇದೆ and it's already drizzling.
ಹ್ಮ್
ಬಿಸ್ಲಿಂಗ್
ಹನಿ ಹನಿ ಬರ್ತಿದೆ.
ಯಾ ಸೊ ಫೋಟೋಸ್ ಇಟ್ಕೊಳ್ಳೋಣ ಅಂತ ಇಲ್ಲಿ ನಿಲ್ಸಿದೀವಿ.
ಚೆನ್ನಾಗಿದೆ.
ಹ್ಮ್
ಒಂದೆರಡು ಫೋಟೋಸ್ ಕ್ಯಾಪ್ಚರ್ ಮಾಡ್ಕೊಂಡು ಇನ್ನು ಹೊಡ್ಬೇಕು, ಯಾಕಂದ್ರೆ ಇನ್ನ ಸೆವೆನ್ ಅವರ್ಸ್ ಜರ್ನಿ ಇದೆ ನಮ್ಗೆ ಹೋಗ್ಲಿಕ್ಕೆ.
ಗಾಡಿಗಳು ಮೂವ್ ಹೋಗಕ್ಕೆ ಇನ್ನು ಒನ್ ಅವರ್ ಆಗ್ಬಿಡುತ್ತೆ.
ಹೌದು, ಬೇಗ ಬೇಗ ಫೋಟೋಸ್ ತಗೊಂಡು ಹೊರಡೋಣ ಬನ್ನಿ. ಓ, ಇಲ್ಲಿ ನಮ್ಮ ಫೋಟೋಗ್ರಾಫರ್ಸ್.
ಅಲ್ಲಿ ನಮ್ಮ ಫೋಟೋಗ್ರಾಫರ್.
Guys, photos ತಗೊಳಷ್ಟೇ traffic jam ಆಗೋಗಿದೆ. ಸೊ ಕಾರ್ ಇನ್ನೊಂದ್ ಸ್ವಲ್ಪ ಸೈಡ್ಗೆ ಹಾಕೋಣ ಅಂತ ಎಲ್ರು ಹೇಳ್ತಿದಾರೆ. ಅಮ್ಮ, ಆಂಬ್ಯುಲೆನ್ಸ್ ಮೇಲೇನೆ ಬರ್ತಿದೆ. What is this? Road full block. ನಮ್ಮಿಂದ ರೋಡ್ ಬ್ಲಾಕ್ ಆಯ್ತಾ?
Yes yes.
ಒಂದ್ ಫೋಟೋ ತಗೊಳಕ್ಕೆ ರೋಡ್ ಬ್ಲಾಕ್ ಆಗೋಯ್ತು ಇಲ್ಲಿ. ಫ್ರೆಂಡ್ಸ್, ಲೈಟ್ ಆಗಿ ಹಶ್ವಾಗ್ತಿತ್ತು ಅಂತ ಎಲ್ಲರೂ ಬ್ರೆಡ್ ಅಂಡ್ ಜಾಮ್ ತಿಂತಾ ಇದ್ದಾರೆ. ಸಾರಿ, ಬನ್ ಅಂಡ್ ಜಾಮ್. ಟಿಡಿ ಆಫೀಸಲ್ಲಿ ಇದೆ ತಿಂದು ಬೋರ್ ಆಗಿದೆ ನಿನ್ಗೆ.
Bun and jam. ಹೌದು ಹೌದು, ಆಫೀಸಲ್ಲಿ ಎನಿ ಟೈಮ್ ಮಾರ್ನಿಂಗ್ ಶಿಫ್ಟ್ ಅಲ್ಲಿ ತಿಂದೇ ತಿಂತೀವಿ ಬ್ರೆಡ್ ಮತ್ತೆ ಜಾಮ್.
ಹಾ, ಬಟ್ ಇದು ಬಟ್ ಇದು bun and jam, bread and jam ಅಲ್ಲ.
ಮತ್ತೆ ಇಲ್ಲೂ ಅದೇ ತಿಂತಾ ಇದ್ದೀನಿ. ಹಾ ಹೌದು ಹೌದು,
ಸೊ ಅರುಣ್ ಅವ್ರಿಗೆ ಸ್ವಲ್ಪ ಲೈಟಾಗಿ ಹಶ್ವಾಗ್ತಿದೆ ಅಂತೆ.
ಚೆನ್ನಾಗಿದೆ.
ಸೊ ಯಾ, ಬ್ರೇಕ್ಫಾಸ್ಟಿಗೆ ನಿಲ್ಲಿಸ್ಬೇಕು. ಹೋಟೆಲ್ ಯಾವುದು ಸದ್ಯಕ್ಕೆ ಇಲ್ಲಿ ಓಪನ್ ಆಗಿಲ್ಲ. ನೋಡೋಣ, ಅನದರ್ ಒನ್ ಅವರ್ ಡ್ರೈವ್ ಮಾಡಿ then ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಮಾಡೋಣ ಅನ್ಕೊಂಡಿದೀವಿ. ಅಲ್ಲಿ ಮುಂದೆ ಅದ್ ಹೆಂಗ್ ಬರ್ತದೆ? ಸೊ ಗೈಸ್, ಇನ್ನ ಫೈವ್ ಅವರ್ಸ್. ಮಳೆ ಬೇರೆ ಬರ್ತಾ ಇದೆ ಲೈಟ್ ಆಗಿ. ವೆದರ್ ಸಖತ್ತಾಗಿದೆ. Arun is enjoying his drive. What's Arun? Yes. Manju, ನೀವು?
It's good, it's good.
Super super. ನೀವು ಹಂಗೆ ಮಾಡಿ. ನೀನ್ ಮಾಡ್ಬೇಕು. ಎಲ್ರಿ ಇವ್ರು ತರ್ತಾ ಇಲ್ಲ.
ಟೈಮ್ ಬಂದು ಇವಾಗ ಏಯ್ಟ್ ತರ್ಟಿ. ಸೊ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಆಲ್ಮೋಸ್ಟ್ ಲೈಕ್ ಹಂಡ್ರೆಡ್ ಕಿಲೋಮೀಟರ್ಸಿಂದ ಹುಡ್ಕೊಂಡ್ ಬರ್ತಾ ಇದ್ವಿ, ಯಾವ ಹೋಟ್ಲು ಸಿಕ್ಕಿಲ್ಲ. ಸೊ ಇಲ್ಲೊಂದು ಕೆಫೆ ಇದೆ, ಟಿಫನ್ ಇದೆಯಂತೆ. ಸೊ ಬನ್ನಿ ಹೋಗಿ ಬ್ರೇಕ್ ಅಲ್ಲ ಟಿಫನ್ ಇದೆ ಅಂತ ಹೇಳಿದ್ರು, ಬಟ್ ಪೂರಿ ಕಣ್ಣಿಗೆ ಕಾಣಿಸ್ತು, ಗೊತ್ತಿಲ್ಲ ಏನೇನು ಸಿಗುತ್ತೆ ಅಂತ.
ಪೂರಿ ಮಾತ್ರ ಇದೆ ಅಂತ ಹೇಳ್ತಾ ಇದಾರೆ.
ಬನ್ನಿ ಹೋಗಿ ಟಿಫನ್ ಮಾಡೋಣ.
ನನಗೆ ಮಾತ್ರ ರೈಸ್ ಇದ್ರೆ. ಕೇರಳಕ್ಕೆ ಹೋಗೋ ಟೈಮಲ್ಲಿ ಬಾಳೆ ಎಲೆ ಟಿಫನ್ ತಿಂತಾ ಇದ್ದೀವಿ ಫಾರ್ the first time. ಟಿಫನ್ಗೆ ಬಾಳೆ ಎಲೆ ಯೂಸ್ ಮಾಡ್ತಾ ಇದ್ವಿ.
ಓ ವಾವ್, ಹೇಗಿದೆ ಟಿಫನ್ನು?
It's good, right? ಹ್ಮ್ ಹ್ಮ್
ಹ್ಮ್ ಪರವಾಗಿಲ್ಲ,
ಹ್ಮ್, ಚೆನ್ನಾಗಿದ್ಯಾ ನಿಮ್ಗೆ?
ಪೂರಿ ಚೆನ್ನಾಗಿದೆ.
ಪೂರಿ ಚೆನ್ನಾಗಿದೆ.
ಹ್ಮ್, ಬೇಗ ಬೇಗ ತಿಂದು ಹೋಗೋಣ ಬನ್ನಿ. ಹಲೋ, ಹೆಂಗಿತ್ತು ಟೀ?
ಚೆನ್ನಾಗಿದೆ.
Two by four.
ನಮ್ಮ ಡೆಸ್ಟಿನೇಷನ್ ರೀಚ್ ಆಗೋಕ್ಕೆ ಇನ್ನೂ ತ್ರೀ ಅವರ್ಸ್ ತೋರಿಸ್ತಾ ಇದೆ ಮ್ಯಾಪಲ್ಲಿ.
ಎಷ್ಟು?
ತ್ರೀ ಅವರ್ಸ್ ತಾನೆ?
Four point five four point five
Two point five two and half
Four ಅಂತೀರಾ, ತ್ರೀ ಅಂತೀರಾ, ಕರೆಕ್ಟಾಗಿ ಹೇಳಿ ಎಷ್ಟು?
ಏರಿ ಮ್ಯಾಪಲ್ಲೇ ತೋರಿಸ್ತೀನಿ.
ನನ್ನ ಪ್ರಕಾರ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಅನ್ಸುತ್ತೆ. ಓ, ಇನ್ನ ಒನ್ ನೈಂಟಿ ಸಿಕ್ಸ್ ಕಿಲೋಮೀಟರ್ ಇದೆ friends.
Four hours five minutes.
Okay,
ಒಂದು
ನಾನು ಕ್ರಾಪ್ ಮಾಡ್ತೀನಿ ವಿಡಿಯೋ. ಇನ್ನ ಹೋಗ್ತಾ ಇದ್ದೀವಿ. ಲತವ್ರು ನಿದ್ದೆ ಮಾಡ್ಬಿಟ್ಟಿದ್ದಾರೆ. ಇವಾಗ ಎದ್ಬಿಟ್ರು ಪಾಪ ನನ್ ಕರೆದಿದ ತಕ್ಷಣ. ಇನ್ನ ಎಷ್ಟೊತ್ತು?
ಇನ್ನ hundred and twenty two kilometers ಆಯ್ತಾ.
Two hours fifty two
One twenty two.
So two and half hours.
hours fifty min
Actually single road ಇದೆ. ಸೊ ಸಿಂಗಲ್ ರೋಡ್ ಇರೋದ್ರಿಂದ ನಮಗೆ ದಾರಿ ಸಾಕ್ತಾ ಇಲ್ಲ. ಸೊ that's the reason. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಆಲ್ಮೋಸ್ಟ್ ರೀಚ್ ಆಗಬೇಕಿತ್ತು. ಹಾ, we are trying our level best to reach soon. Wow,
ಮಧ್ಯೆ
oh my God, what a beauty! ಏಯ್, ಬ್ಯಾಕ್ ಸೈಡ್ ನೋಡಿ ಏನ್ ಸಕ್ಕತ್ತಾಗಿದೆ.
Hi friends, ನೋಡಿ ಇಲ್ಲಿ ಅರುಣ್ ಗಾಡಿ ಓಡಿಸ್ತಾ ಇದ್ದಾರೆ, ನಾನು ಅವ್ರಿಗೆ ಕಂಪ್ನಿ ಕೊಡ್ತಾ ಇದ್ದೀನಿ. ಹಿಂದೆ ಎಷ್ಟು ಚೆನ್ನಾಗಿ ಇಬ್ರು ಮಲ್ಕೊಂಡಿದ್ದಾರೆ ನೋಡಿ ಆರಾಮಾಗಿ. ನಾವಿಲ್ಲಿ ನಿದ್ದೆ ಕೆಡ್ಕೊಂಡು ಗಾಡಿ ಓಡಿಸ್ಕೊಂಡು ಕೂತಿದ್ದೀವಿ. ಎಂಜಾಯ್ ಮಾಡ್ತಾವ್ರು ನೋಡಿ ನಿದ್ದೆ ಮಾಡ್ಕೊಂಡು ಇಬ್ರು.
ಅನದರ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಮುನ್ನಾರ್ಗೆ. ರೋಡ್ ಅಂತೂ ಇಲ್ಲಿಂದ ಸ್ವಲ್ಪ ಚೆನ್ನಾಗಿಲ್ಲ,
ಸ್ವಲ್ಪ ಅಲ್ಲ, ಪೂರ್ತಿನೇ ಚೆನ್ನಾಗಿಲ್ಲ.
ಪೂರ್ತಿನೇ ಚೆನ್ನಾಗಿಲ್ಲ. ಸೊ ಅದಕ್ಕೆ ಟೈಮ್ ಹಿಡಿತಾ ಇದೆ. ಹೇಳಿ ಮಂಜು.
ಅದು road N H seven, so so over ಸ್ಪೀಡಲ್ಲಿ ಹೋಗ್ತಾ ಇದ್ದೀವಿ.
ಹ್ಮ್ ಮಳೆ ಬೇರೆ ಬಂದು ಫುಲ್ಲು ಆಗಿದೆ ರೋಡು.
ಸೊ ಏನು ಮಾಡೋದು, ಸೊ ಮೇ ಬಿ ನಡ್ಕೊಂಡು ಹೋಗೋರು ನಮ್ಮನ್ನು ಬೀಟ್ ಹೊಡಿಬೋದು ಅನಿಸ್ತಾ ಇದೆ.
ನೋಡಿ ಫ್ರೆಂಡ್ಸ್, ಏನ್ ಸಕ್ಕದಾಗಿದೆ. ಹೆವೆನ್ ಆನ್ ಅರ್ತ್ ಅಂದ್ರೆ ಇದೆ. ಏನಂತೀರಾ friends?
Yes, true, very much true.
ಆ ಸೆಕ್ಷನ್ಗೆ ಎಂಟ್ರಿ ಆಯ್ತು. ಇವನು ಯಾವನೋ ಹಾರನ್ ಹೊಡಿತಾನೇ ಇದ್ದ, ಅದಕ್ಕೆ ಅವನ್ನ ಮುಂದೆ ಕಳ್ಸಿದೀವಿ. ಅಷ್ಟೊಂದು ಟರ್ನಿಂಗ್ಸ್ ಇಲ್ಲ ಅಲ್ಲ?
ಹೌದಾ?
ಇನ್ಮೇಲೆ ಸ್ಟಾರ್ಟ್ ಆಗೋದು ನೋಡಿ ಹೆಂಗಿದೆ.
ನೋಡಿ, ಟರ್ನಿಂಗ್ಸ್ ಇಲ್ಲ ಅಂದ್ರಲ್ಲ ನೋಡಿ.
ಹ್ಞೂ
ಹ್ಮ್ ಇದೆ friends, sorry, don't underestimate ಅನ್ನೋದು ಇದಕ್ಕೆ.
ಹ್ಞೂ <laughs>
ಸ್ಟೀಪ್ ನೋಡಿ ಹೆಂಗಿದೆ.
ಸೊ ಟರ್ನಿಂಗ್ಸು ತುಂಬ ಇದೆ.
ಈ ಕಡೆ ಬೆಟ್ಟ ನೋಡಿ ಏನು ಸಕ್ಕತ್ತಾಗಿ ಕಾಣ್ತಾ ಇದೆ.
ಯಾವುದು? ಹ್ಮ್
ಸೊ ಆ ಫಾಗ್ಗೆ ಬೆಟ್ಟ ಕವರ್ ಆಗಿಬಿಟ್ಟಿದೆ.
ಹ್ಮ್
ಸ್ವಲ್ಪ ಜೋರಾಗಿ ಮಾತಾಡಿ,
ಜೋರಾಗಿ ಮಾತಾಡಿ ಮಂಜು. ಏನ್ ಹೇಳಿ?
ಇಲ್ಲ ಇಲ್ಲ, ಆ ಬೆಟ್ಟ ಫಾಗಲ್ಲೇ ಕವರ್ ಆಗ್ಬಿಟ್ಟಿದೆ.
ಇನ್ನೂ ಸ್ಲೋ ಆಗಿ ಮಾತಾಡಿ, ಸ್ವಲ್ಪ ಜೋರಾಗಿ ಮಾತಾಡಿ.
ಜೋರಾಗಿ ಮಾತಾಡಿ.
ಬೆಟ್ಟ ಫುಲ್ ಕವರ್ ಆಗಿಬಿಟ್ಟಿದೆ ಫಾಗಲ್ಲಿ,
ಹೌದು,
ಹ್ಮ್
ಕಾಣಿಸ್ತಾನೆ ಇಲ್ಲ ಬೆಟ್ಟ ಕರೆಕ್ಟಾಗಿ. ಸೊ ನಾವೆಲ್ಲೋ ಆಕಾಶದ ಮೇಲ್ಗಡೆ ಇದ್ದೀವಿ ಅನ್ನೋ ಫೀಲ್ ಆಗ್ತದೆ.
ಈಗ ಬರುತ್ತೆ ನೋಡಿ view.
C C oh my god, so view ಹೆಂಗಿದೆ ನೋಡಿ. ಸೊ ಫುಲ್ಲು ಇನ್ ಡೆಪ್ತ್ ನಾವು ಫುಲ್. ಸೊ ಇಲ್ಲಿ ಸಂಗೀತ ಮತ್ತು ಲತಾ ಅವರಿದ್ದಾರೆ, ಮಾತಾಡ್ಸೋಣ. Hi Sangeetha, Latha.
Hi,
So view ಹೆಂಗಿದೆ?
ಸಕ್ಕದಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹಾಂ,
Heaven on earth.
Yes yes correct.
Arun ಪಾಪ ಟಯರ್ಡ್ ಆಗಿದ್ದಾರೆ ಅನ್ಸುತ್ತೆ.
ಹಾಂ, ಪಾಪ ನನಗೂ ಕೊಟ್ಟಿಲ್ಲ ಡ್ರೈವಿಂಗ್ಗೆ, ಅವರೇ ಓಡಿಸಿದ್ರೆ.
ಇಲ್ಲಿ ನಿಂತ್ಕೊಂಡು ನೋಡಿ, ಇನ್ನೂ ಸಾಕಾದ ಕಾಣಿಸುತ್ತೆ.
ಬಟ್ ಸ್ವಲ್ಪ ಆದರೂ ಭಯ ಆಗುತ್ತೆ ಫುಲ್ಲು.
ಹಿಂಗೆ ಫೋಟೋ ತಗೋಣ,
ಉದ್ದಾನೆ ಅಲ್ವಾ?
ಒನ್ ಲವ್ ಅಂತ.
ನೋಡಿ ಫೋಸ್ಗಳು ಕೊಡ್ತಾ ಇದ್ದಾರೆ ಸಂಗೀತ ಅವರು.
ಹ್ಞೂ
ಫ್ರೆಂಡ್ಸ್, ವ್ಯೂ ಅಂತೂ ಸಕ್ಕದಾಗಿದೆ, ನೀವು ನೋಡ್ಬೋದು. ಹ್ಮ್ ಹಿಂಗೆ ಸಮಥಿಂಗ್ ಲೈಕ್ this. ಇರಿ ಟ್ರೈ ಮಾಡ್ತೀನಿ. ಹಾ, ಸಿ, ಆ್ಯಂಡ್ ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ. ಫೋಟೋಸ್ ಅಂತೂ ಸೂಪರ್ ಆಗಿ ಬರ್ತಾ ಇದೆ. ಮನು, ಹೇಗಿದೆ ವೆದರ್?
ಹಾಂ, ವೆದರ್ ಆ್ಯಕ್ಚುಲಿ ಸ್ವಲ್ಪ ಹ್ಯೂಮಿಡ್ ಇದೆ. ಇನ್ನೂ ಮೇಲೆ ಹೋಗ್ಬೇಕು ನಾವು, ಆ ಚಿಲ್ನೆಸ್ ಫೀಲ್ ಆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಮೇಲೆ ಹೋಗ್ಬೇಕು.
ಹಾ ಹ್ಮ್
ಸೊ ಇದು ಆನ್ the way ಹೋಗ್ತಾ ವ್ಯೂ ಚೆನ್ನಾಗಿತ್ತು ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಸ್ವಲ್ಪ small photo shoot.
ನಿಲ್ಸಿದ್ವಿ. So friends, finally we reached Munnar. Destination reach ಆಗಿದ್ದೀವಿ, ಮುನ್ನಾರಿಗೆ ರೀಚ್ ಆಗಿದ್ದೀವಿ. ಇವರು ಇಬ್ರು ನಾವಿಬ್ರು ಮಲ್ಕೊಂಡಿದೀವಿ ಅಂದ್ಬಿಟ್ಟು ನಮ್ಮನ್ನ ಎಬ್ಬರ್ಸೇ ಇಲ್ಲ. ಅವ್ರ ಪಾಡಕ್ಕೆ ಅವ್ರು ಓಡಿಸ್ಕೊಂಡ್ ಬರ್ತಾ ಇದಾರೆ.
ಹಾಂ
ಮಂಜುನಾಥ್ ಮಾತಾಡ್ಸ್ಕೊಂಡ್ ಬರ್ತಾ ಇದಾರೆ ಅರುಣ್ ಅವ್ರನ್ನ. ನಾವ್ ಇವ್ ನೋಡ್ಬಾರ್ದಾ?
ಹೌದು, ನೋಡಿ ಇವಾಗ ಎತ್ತರಲ್ಲ ನೋಡಿ.
ಮಂಜುಮ್ಮೆಲ್ ಬಾಯ್ಸ್.
ಹ್ಞೂ
ವಾವ್, ಸಕ್ಕದಾಗಿದೆ ವೆದರ್.
ಸೊ ನೈಸ್ ಪ್ಲೇಸ್, ಸೂಪರ್ ಆಗಿದೆ ವೆದರು, ಫುಲ್ಲು ಚಿಲ್ಲಿಂಗ್ ವೆದರ್.
ಹ್ಮ್
<laughs>
ಏನಂದ್ರೆ ಏನು ಕಾಣಿಸ್ತಿಲ್ಲ, ಅಷ್ಟು ಫಾಗ್ ಇದೆ ಇಲ್ಲಿ. ವೆದರ್ ಅಂತೂ ಸಖತ್ತಾಗಿದೆ. ಅಂಡ್ ಐದೈದು ನಿಮಿಷಕ್ಕೂ ಸನ್ ಬರ್ತಿದೆ, ಐದೈದು ನಿಮಿಷಕ್ಕೆ ಸನ್ ಮಾಯ ಆಗಿ ಈ ತರ ಫಾಗ್ ತುಂಬ್ಕೊಂತ ಇದೆ. ಫಾಲ್ಸ್ ನೋಡಿ ಎಷ್ಟು cute falls.
Super chilling weather.
ಹ್ಮ್
See, ಆಗ್ಲೇ ಸ್ವಲ್ಪ ಬಿಸಿಲು ಅನಿಸ್ತು.
ಸಾಕಾಗಿದೆ. ಹ್ಮ್
ಹಾ ಈಗ ಫುಲ್ ಫಾಗ್ ತುಂಬ್ಕೊಂತು.
ಸೊ ಇಲ್ಲಿ ನಿಯರ್ ಬೈ ನಿಯರ್ ಬೈ ಆ near by near by coffee ಇಲ್ಲಿ ಬರ್ತಾ ಇದ್ದಂಗೆನೆ.
ಹ್ಮ್
ಸಡನ್ ಆಗಿ ಚೇಂಜ್ ಆಗೋಯ್ತು weather.
ಮೈ ಗಾಡ್,
ನಂಗೆ already cold start ಆಯ್ತು.
just five minutes five minutes ಬಿಸಿಲಿದೆ ಅಂತ ಅನ್ಕೊಂಡು.
ಮುನ್ನಾರಿಗೆ ರೀಚ್ ಆದ್ವಿ ಅಂಡ್ ರೂಮ್ ಕೂಡ ಬುಕ್ ಆಗಿದೆ. ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಅಂಡ್ then ನಾವು ಪ್ಲೇಸಸ್ನ ನೋಡೋದಕ್ಕೆ ಹೋಗ್ಬೇಕು. Arun is parking the car there.
Hello friends, good afternoon. So ಎಲ್ಲರೂ ಊಟ ಮಾಡಿದ್ದೀರಾ ಅಂದ್ಕೊಂಡಿದ್ದೀವಿ. And yeah, as Sangeetha said before, ನಾವು ಮುನ್ನಾರ್ ರೀಚ್ ಆಗಿದ್ದೀವಿ ಆ್ಯಂಡ್ ನಾವು ಫ್ರೆಶ್ ಅಪ್ ಆಗಿದ್ದೀವಿ and going for the sightseeing. So sightseeing ನೋಡೋಕೆ ಹೋಗ್ತಾ ಇದ್ದೀವಿ.
Sorry,
cold.
cold ಆಗ್ಬಿಟ್ಟಿದೆ ಫ್ರೆಂಡ್ಸ್. ನಂಗೆ ಮುನ್ನಾರಿಗೆ ಬಂದಮೇಲೆ ವಾಯ್ಸು ಚೇಂಜ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಆ್ಯಂಡ್ ಈಗ ಫ್ರೆಶ್ ಅಪ್ ಆದ್ವಿ, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ.
ಯಾ, ಸೊ ಸೈಟ್ ಸೀಯಿಂಗ್ ಹೋಗ್ತಾ ಇದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಸೇರಿಕೊಂಡು ನಾವೆಲ್ಲೆಲ್ಲಿ ಹೋಗ್ತೀವಿ, ಯಾವ್ಯಾವ ಪ್ಲೇಸಸ್ ಕವರ್ ಮಾಡ್ತೀವಿ. ಸೊ ಫ್ರೆಂಡ್ಸ್, ಸೊ ಈ ಜೀಪಲ್ಲೇ ನಾವು ಸೈಟ್ ಸೀಯಿಂಗ್ ಹೋಗ್ತಾ ಇರೋದು. ಸೊ ಅಣ್ಣನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಾವು ನಿಮಗೆ ಕೊಡ್ತೀವಿ. ಸೊ ನೀವು ಇನ್ ಕೇಸ್ ಮುನ್ನಾರಕ್ಕೆ ಬಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಗೈಸ್, ನಮ್ ಜೀಪ್ ರೈಡ್ ಸ್ಟಾರ್ಟ್ ಆಗಿದೆ. ನಾನ್ ಮುಂದೆ ಕೂತಿದ್ದೀನಿ, ಆಬ್ವಿಯಸ್ಲಿ ನಾನು ವ್ಲಾಗ್ ಮಾಡ್ತೀನಿ ಅದಕ್ಕೆ. ಅರುಣ್, ಟಿಡಿ, ಲತಾ ಅಂಡ್ ಇವ್ರು ನಮ್ಮ ಜೀಪ್
ಸೈಟ್ ಸೈಟ್ ಸೀಯಿಂಗ್ ಸೈಟ್ ಸೀಯಿಂಗ್ಗೆ ಕರ್ಕೊಂಡು ಹೋಗ್ತಾ
ಹೇಳಿ ಒಂದ್ ಸ್ವಲ್ಪ ಮಾತಾಡಕ್ಕೆ.
ಅಂಕಲ್ ತಮಿಳಲ್ಲಿ பேசுங்க, ನಮ್ದು ಯೂಟ್ಯೂಬ್ ಚಾನಲ್ ಇರ್ತದ.
ಇದ್ದಾರೆ.
ಹಾ
ಹಾ, ನೀವು ನೆಕ್ಸ್ಟ್ ಟೈಮ್ ಯಾರನ್ನ ಯಾರನ್ನ ಬಂದ್ರೆ ನಮಗೆ
ಹಾ
ಒಂದಾங்கன்னா ಉங்க ಕಾಂಟ್ಯಾಕ್ಟ್ ನಂಬರ್ ತರೋ.
ಕಾಂಟ್ಯಾಕ್ಟ್ ಮಾಡಿ ಅಂತ
ವಣಕಂ சொல்லுங்க, ನಾ ಯೂಟ್ಯೂಬ್ ಚಾನಲ್.
ಹೇಳಿ ಅವ್ರಿಗೆ.
Let's go friends, notes ತೋರಿಸ್ತೀನಿ ಎಲ್ಲ
YouTube channel.
So ಉಂಗ ಪೇರ್ನ ಆಲ್ವಿನ್. ಆಲ್ವಿನ್.
ಹ್ಮ್
ಸೊ ನಮ್ಮ ಆಲ್ವಿನ್ ಅಣ್ಣ ನಮ್ಮನ್ನ ಸೈಟ್ ಸೀಯಿಂಗ್ ಕರ್ಕೊಂಡು ಹೋಗ್ತಾ ಇದಾರೆ. ತುಂಬಾನೇ ಫ್ರೆಂಡ್ಲಿ ಆಕ್ಚುಲಿ.
ಎಸ್
ಓಕೆ, ತುಂಬಾನೇ ಫ್ರೆಂಡ್ಲಿ. ಮುನಾರ್ಗೆ ಬಂದಾಗ ಅವ್ರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ಸೊ ನೀವು ಬಂದಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ರೂಮ್ ಬಗ್ಗೆ ಬೇಕಾದ್ರೆ, ರೂಮ್ ಡೀಟೇಲ್ಸ್ ಬಗ್ಗೆ ಬೇಕಾದ್ರೆ ಅವ್ರನ್ನ ಅವ್ರ ಹತ್ರ ಕೇಳಿ, ಅವರೇ ಜೊತೆಗೆ ಬಂದು ಎಲ್ಲ ಇದು ಮಾಡ್ತಾರೆ.
ಎಸ್
ಅಂಡ್ ಸೈಟ್ ಸೀಯಿಂಗ್ ಹೋಗ್ಬೇಕಂದ್ರೆ ಅವ್ರದೇ ಜೀಪ್ ಇದು, ಅವ್ರ ಜೀಪಲ್ಲೇ ಹೋಗ್ತಾ ಇದೀವಿ.
ಹ್ಮ್
ಸೊ ಅವರೊಟ್ಟಿಗೆ ಹೋಗಿ ನೀವು ಸೈಟ್ ಸೀಯಿಂಗ್ ಮುಗಿಸ್ಕೊಂಡ್ ಬರ್ಬೋದು. ಸೊ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ.
ಹಾ, ನಮ್ ನಾಲ್ಕು ಜನಕ್ಕೆ ಇದು ದೊಡ್ಡ jeep.
Hmm
So jeep ride good experience to everyone ಅಲ್ವಾ?
Yeah, this is the first time jeep experience.
ಹೌದಾ? ನಾನು ಚಿಕ್ಕಮಂಗ್ಳೂರು ಒಂದ್ಸಲ ಹೋಗಿದ್ದೆ, then this is second time.
ಹಾಂ, ಅದಾದ್ಮೇಲೆ ನಮ್ ಇದೇ ಫಸ್ಟ್ ಟೈಮ್ ನಮಗೆ.
Yeah, wow. Okay friends, ಚಲೋ ಹೋಗೋಣ. ಹೋಗ್- ಹೋಗ್ತಾ ದಾರಿಯಲ್ಲಿ ಎಲ್ಲ ನಿಮ್ಗೆ ಎಲ್ಲರಿಗೂ ತೋರಿಸ್ತೀನಿ ನಾವೇನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಆ್ಯಂಡ್ ನಮ್ಮ ವಿಡಿಯೋಯಿಂದ ನಿಮಗೂ ತುಂಬ ಡೀಟೇಲ್ಸ್ ಸಿಗುತ್ತೆ. So please please do subscribe our channel. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ do subscribe. ಹೋಗೋಣ.
ಎಸ್.